ಗೆಳತಿಯರಿಗೆಲ್ಲ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಗೆಳತಿಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಹಾಸನದ ಪ್ರಭಾಮಣಿ ನಾಗರಾಜ್ ಅವರಿಂದ ಸ್ವರಚಿತ ಕವನಗಳ ವಾಚನವನ್ನ ಕೇಳೋಣ.
ಕವನದ ಶೀರ್ಷಿಕೆ ವರ್ಣವೈಖರಿ. ಅಮ್ಮ ಎಂದರೆ ವಾತ್ಸಲ್ಯದ ಖನಿ. ಅವಳಿಗೆ ಸದಾ ತನ್ನ ಮಗುವಿನದೇ ಚಿಂತೆ. ಅದು ಎಳೆಯ ಕಂದನಿಗೆ ಊಟ ಮಾಡಿಸಲು ಅವಳು ಪಡುವ ಪಾಡು, ಮಾಡುವ ಉಪಾಯಗಳಿಗೆ ಕೊನೆಯೇ ಇಲ್ಲ. ಈ ಕವನದಲ್ಲಿ ಮಗುವಿಗೆ ಹೇಗಾದರೂ ಊಟ ಮಾಡಿಸಲು ಸಪ್ತವರ್ಣದ ಪಕ್ಷಿಯನ್ನು ತೋರಿಸುವ ಆಸೆ ಹುಟ್ಟಿಸಿ ಮಗು ತೋರಿಸಲೇಬೇಕೆಂದು ಹಠ ಹಿಡಿದಾಗ ಅವಳು ಮಾಡುವ ಚಮತ್ಕಾರದೊಟ್ಟೊಟ್ಟಿಗೆ ಮಗುವಿನ ಪಕ್ಷಿ ಪ್ರೇಮದ ಪರಾಕಾಷ್ಠತೆಯನ್ನು ಬಿಂಬಿಸುವ ಕವನ ವರ್ಣವೈಖರಿ. ಜಗದ ಅಮ್ಮಗಳೆಲ್ಲರದು ಒಂದೇ ಅಹವಾಲು, ತನ್ನ ಕಂದನಿಗೆ ತುತ್ತೊಂದನ್ನು ತಿನ್ನಿಸುವುದು ಆಗಿದೆ ಸವಾಲು. ಪುಟಪುಟನೆ ನಡೆವ ಪುಟ್ಟನ ಹಿಂದೆ ನಾಯಿ ಬೆಕ್ಕುಗಳ ತೋರಿಸುತ್ತಾ ಅಲೆದಲೆದು ದಣಿದ ತಾಯಿಗೆ ತಾ ತಾ ಎಂದು ತಹತಹಿಸುವ ಒಡಲು. ಸುತ್ತಿ ಸುತ್ತಿ ಸೋತ ಕಾಲುಗಳ ಪ್ರೇರಣೆಯಿಂದ ಎತ್ತಿ ಸೊಂಟಕ್ಕೆ ಮಗುವ ಹಕ್ಕಿ ತೋರಿಸುವ ಆಮಿಷ. ಓ ಅಲ್ಲೇ ಮರದ ಮೇಲೆ ಹಸಿರು ಕೆಂಪು ನೀಲಿ ಹಳದಿ ಕಿತ್ತಳೆ ನೇರಳೆ ಇಂಡಿಗೋಗಳ ಸಪ್ತವರ್ಣದ ಪಕ್ಷಿ ಎಲ್ಲಿ ಎಲ್ಲೆಂದು ನೋಡಲು ತೆರೆದ ಬಾಯೊಳಗೊಂದು ತುತ್ತು. ತೋರಿಸೀಗಲೇ ಹಕ್ಕಿಯನೆಂದು ಹಠ ಹಿಡಿದು ಕಾಡುವ ಕಂದ. ಹಾ ಅಲ್ಲೇ ಹಸಿರು ಬಣ್ಣವ ಹರಿತ್ತಾಗಿಸಿ ಎಲೆಗಳಿಗೆಲ್ಲ ಹಂಚಿ ಕೆಂಪು ವರ್ಣವ ಹೂ ಹಣ್ಣುಗಳಿಗೆ ಲೇಪಿಸಿ ಬಾನಿಗೆ ನೀಲಿಯ ಚೆಲ್ಲಿದ ಬಾನಾಡಿ ಹಳದಿ ಕಿತ್ತಳೆ ನೇರಳೆ ಇಂಡಿಗೋಗಳನ್ನೆಲ್ಲ ಯದ್ವಾ ತದ್ವಾ ತೂರಿ ಕುಳಿತಿದೆ ನೋಡಲ್ಲಿ ಮರದ ಮೇಲೆ ನೆಟ್ಟು ಕಂಗಳ ಅಳಿದುಳಿದು ಬಣ್ಣಗಳ ತನ್ನೊಳಗೊಂಡ ಕಾಮನಬಿಲ್ಲಿನಲ್ಲಿ. ತನ್ನ ತನುವನಾವರಿಸಿದ್ದ ವರ್ಣಗಳ ಸುತ್ತೆಲ್ಲ ಹಂಚಿ ಕರ್ರಗೆ ಮಿಂಚುತ್ತಾ ಕಣ್ಣಾಲಿ ಅತ್ತಿತ್ತ ತಿರುಗಿಸಿ ಸಂಚುತ್ತಾ ಕುಳಿತಿದೆ ನೋಡಲ್ಲಿ ಕೊಂಬೆಯ ಮೇಲೆ ಕಾರಿರುಳಿನಂತೆ. ಮಗುವ ಮುದ್ದಿಸುತ್ತಾ ಅಮ್ಮ ಎಸೆದ ತುತ್ತ ಹಿಡಿಯಲು ಎರಗಿದ ತ್ಯಾಗಿಕಾಗೆ ಕಾ ಕಾ ಎಂದು ಕರೆಯಿತು ತನ್ನ ಕುಲವೆಲ್ಲವ. ಹಿಂಡು ಹಿಂಡು ಕಾಗೆಗಳ ಕಂಡ ಕಂದ ಕೊಡು ಅಕ್ಕರೆಯ ಅಮಿತೋತ್ಸಾಹದಲ್ಲಿ ಎರಚಿತು ಹಿಡಿ ಹಿಡಿ ಅಗುಳುಗಳ ಆಗಸದ ತುಂಬೆಲ್ಲ. ಹಿಂಡು ಹಿಂಡು ಕಾಗೆಗಳ ಕಂಡ ಕಂದ ಕೊಡು ಅಕ್ಕರೆಯ ಅಮಿತೋತ್ಸಾಹದಲ್ಲಿ ಎರಚಿತು ಹಿಡಿ ಹಿಡಿ ಅಗುಳುಗಳ ಆಗಸದ ತುಂಬೆಲ್ಲ.
ಕವನದ ಶೀರ್ಷಿಕೆ ನದಿ ಮತ್ತು ನಾನು. ನದಿಯ ಮೂಲದಿಂದ ಅದು ಸಾಗಿ ಬರುವ ಪರಿಯೂ ಒಬ್ಬ ಮನುಷ್ಯನ ಜೀವನ ಯಾತ್ರೆಗೆ ಸಮೀಕರಿಸುವಂತಿದ್ದು, ಬಾಲ್ಯದಲ್ಲಿ ಶಕ್ತಿಯ ಕ್ರೋಢೀಕರಿಸಿ, ಯೌವನದಲ್ಲಿ ಅಪರಿಮಿತ ಸಾಮರ್ಥ್ಯದಿಂದ ಬೀಗಿ, ಮಧ್ಯವಯದಲ್ಲಿ ಗಂಭೀರವಾಗಿ, ಕಡೆಗೆ ಅನಂತತೆಯಲ್ಲಿ ಲೀನವಾಗುವುದು ನದಿಯ ಹರಿವಿನಂತೆಯೇ ಗೋಚರಿಸುತ್ತದೆ. ಇಲ್ಲಿ ಮುಕ್ತಾಯವಾಗುವ ಜೀವನ ಮತ್ತೆಲ್ಲೋ ಹೊಸ ಅಧ್ಯಾಯವಾಗಿ ತೆರೆಯುತ್ತದೆ ಎಂಬ ಆಶಯದ ಕವನ ನದಿ ಮತ್ತು ನಾನು. ಅಂದು ಆ ಕುತೂಹಲಭರಿತ ಎಳವೆಯಲ್ಲಿ ಕಂಡಾಗಲೆಲ್ಲ ಹರಿವ ನದಿಯ ಕಾಡುತ್ತಿದ್ದುದೊಂದೇ ಪ್ರಶ್ನೆ, ಹೇಗಾಗಿರಬಹುದು ಇದರ ಹುಟ್ಟು, ಮುಟ್ಟುವುದಾದರೂ ಇದೆಲ್ಲಿಗೆ? ಒಂದೊಮ್ಮೆ ಈ ಅಗಾಧ ಜಲರಾಶಿಯ ದಂಡಗುಂಟ ನಡೆನಡೆದು ಹಿಮ್ಮುಖವಾಗಿ ತಲುಪಲೇಬೇಕೆಂಬಾಸೆ ಉಗಮಸ್ಥಾನವ. ನೋಡಬಾರದಂತೆ ನದಿ ಮೂಲ, ಋಷಿಮೂಲ, ಕಡೆಗಣಿಸಲಾಗುವುದೇ ಬೆಳೆದ ಬೃಹತ್ ಆಲದ ಕಣಸದೃಶ ಬೀಜವ ನೆಗ್ರೋಧ ಬೀಜಂ ಕೆಲಂ ಸಿಡಿದುಂ ಬೆರ್ಮರವಾಗದೆ. ಅದೋ ಅಲ್ಲೊಂದು ಪರ್ವತದ ಕೊರಕಲಿನಿಂದಿಳಿವ ಕಂಡೂ ಕಾಣದಂಥ ಕಿರಿದಾದ ಜಲಧಾರೆ ಇಳಿದಿಳಿದು ಝರಿಯಾಗಿ ತೊರೆಯಾಗಿ, ಹಳ್ಳ ಜರಿಗಳು ಸೇರಿ ಹೊಳೆಯಾಗಿ ಹರಿದಂತೆ ಹೆಬ್ಬಾಗಿ, ಬೆಟ್ಟ ಕೊಳ್ಳಗಳಲ್ಲಿ ಬೊಬ್ಬಿರಿದು ಧುಮ್ಮಿಕ್ಕಿ ಜಲಪಾತ ಸೃಷ್ಟಿಸಿ ಭೋರ್ಗರೆದು ಬಂಡೆದ್ದು ದಣಿವಾಯಿತೆ. ಬಯಲಲ್ಲಿ ಬಿಡುಬೀಸಾಗಿ ಹರಡಿ ಹದಮೀರದೆ ಭವ್ಯ ಗಾಂಭೀರ್ಯದಲ್ಲಿ ಹರಿವಾಗಿ, ಮತ್ತಿದೇ ನದಿಗುಂಟ ಪರಿಕ್ರಮಿಸಿ ಮುನ್ನಡೆದು ಸುಳಿಗಳ ನಿರ್ಮಿಸುವ ಸುತ್ತಿ ದ್ವೀಪವಾಗಿಸುವ ಪರಿಕಂಡು ಬೆರಗಾಗಿ ಪರಮಾದ್ಭುತಕ್ಕೆ ಶಿರಬಾಗಿ ಸಾಗಿ ಸಾಗಿ ಸೇರುವವರೆಗೂ ಸಾಗರದೊಳೊಂದಾಗಿ. ಎಲ್ಲಿಯ ಆದಿ ಮತ್ತೆಲ್ಲಿ ಅಂತ್ಯ? ಹುಟ್ಟು ಸಾವಿನ್ನುವುದು ಈ ನೆಲಕ್ಕಷ್ಟೇ ಸೀಮಿತವೇ? ಇಲ್ಲಿ ಮೂರ್ತತೆಯ ಮುಕ್ತಾಯ, ಮತ್ತೆಲ್ಲೋ ತೆರೆದ ಅಧ್ಯಾಯ. ಇಲ್ಲಿ ಮೂರ್ತತೆಯ ಮುಕ್ತಾಯ, ಮತ್ತೆಲ್ಲೋ ತೆರೆದ ಅಧ್ಯಾಯ. ಕವನದ ಶೀರ್ಷಿಕೆ ಒಳ್ಳೆಯತನ. ನಮ್ಮ ಅಂತರಾಳದಲ್ಲಿ ಒಳ್ಳೆಯತನವು ಹುದುಗಿದ್ದು ಮೇಲ್ಪದರಗಳು ಕೆಟ್ಟತನಗಳಾದ ಅಲ್ಪತನ, ಹೀನತೆ, ಕಪಟ, ವಂಚನೆಗಳು, ಸಂಶಯ ಮುಂತಾದವುಗಳಿಂದ ಆವೃತವಾಗಿರುತ್ತದೆ. ಒಬ್ಬ ಸಾತ್ವಿಕ ಸಂತನೆದುರಾದಾಗ ಈ ಕೆಟ್ಟತನಗಳೆಲ್ಲವೂ ಒಂದೊಂದಾಗಿ ಕಳಚಿ ಆಳದಲ್ಲಿದ್ದ ಒಳ್ಳೆಯತನವು ಮೇಲೆದ್ದು ಆತನಿಗೆ ಶರಣಾಗುತ್ತದೆ. ಒಳ್ಳೆಯವರ ಸಹವಾಸದಿಂದ ನಾವು ಒಳ್ಳೆಯವರಾಗಿ ಬಾಳಬಹುದು ಎಂಬ ಸಂದೇಶವನ್ನು ಸಾರುವ ಕವನ ಒಳ್ಳೆಯತನ. ಬಹಳ ಒಳ್ಳೆಯವರನ್ನು ಎದುರಿಸುವುದು ಬಲು ಕಷ್ಟ.
ಅವರು ನಮ್ಮೊಳಗಿನೊಳಗಿಗೆ ಹಿಡಿದ ದರ್ಪಣವಾಗಿ ಬಿಡುತ್ತಾರೆ. ಅವರ ಮೃದು ಮಧುರ ವಾಣಿಯೆದುರು ನಮ್ಮದು ಕರ್ಕಶ ದನಿಯೆನಿಸಿ ಮಾತೂ ಚೂಪು ಚೂಪಾಗಿ ಮೌನವೇ ಉಚಿತವೆನಿಸುತ್ತದೆ. ಅವರ ಒಳ್ಳೆಯತನದೆದುರು ನಮ್ಮ ಕೆಟ್ಟತನಗಳೆಲ್ಲ ಸಾಲು ಸಾಲಾಗಿ ಪೆರೇಡ್ ನಡೆಸುತ್ತಾ ತಲೆಯೆತ್ತಿ ಸೆಲ್ಯೂಟ್ ಮಾಡಲೂ ಆಗದೆ ನತಮಸ್ತಕವಾಗಿ ನಡೆದು ಬಿಡುತ್ತವೆ. ಅಲ್ಪತನಗಳು ಅತ್ತಿತ್ತ ನೋಡುತ್ತಾ ತಲೆಮರೆಸಿಕೊಂಡು ಮರೆಯಾಗಲೆಳೆಸುತ್ತವೆ. ಹೀನತೆಗಳು ಹೀರೋಗಳಂತೆ ಹೊರಟು ಎದುರಿನ ಪ್ರಖರತೆಗೆ ಸುರುಟು ಮುಂದಡಿ ಇಡಲಾಗದೆ ಮುರುಟಿ ಬೀಳುತ್ತವೆ. ಕಪಟ ವಂಚನೆಗಳು ಕರಟಕ ದಮನಕಗಳಂತೆ ಕಿರಿಕಿರಿಗೊಂಡು ತಮ್ಮ ತಾವೇ ಕಟ್ಟಿಕೊಂಡು ಒಳಗೆ ಇರುಕಿಕೊಳ್ಳುವ ಪ್ರಯತ್ನದಲ್ಲಿ ಹೊರದೂಡಲ್ಪಡುತ್ತವೆ. ಅನುಮಾನ ಅಟ್ಟಹಾಸದಿಂದ ಪರೀಕ್ಷಿಸಲು ಸಾಗಿ ಫಲ ಕಾಣದಂತಾಗಿ ಹೇಗೋ ಒಳಗೇ ಅವಿತಿಕೊಳ್ಳಲೆಳೆಸುತ್ತಾ ಮರೆ ಕಾಣದಂತಾಗಿ ಮರೆಯಾಗಲು ಹವಣಿಸುತ್ತದೆ. ನಾವು ಮೊಗದ ಮೇಲೆ ಒಳ್ಳೆಯತನದ ಸೋಗು ಹೊದ್ದು ತಾಜಾ ಗೋಮುಖ ವ್ಯಾಘ್ರನಂತೆ ಒಳ್ಳೆಯವನನ್ನೆದುರಿಸಲು ಸಿದ್ಧವಾದಾಗ ಉಸಿರು ಕಟ್ಟಿದಂತಾಗಿ ಒಳಗಿನ ಅವ್ಯವಸ್ಥೆಯೆಲ್ಲ ಸ್ಫೋಟಿಸಿ ತನ್ನನ್ನೇ ತಾನು ಸಂಭಾಳಿಸಲಾರದೆ ತಬ್ಬಿಬ್ಬುಗೊಂಡು ತಬ್ಬರಿಸಿ ಬೀಳುವಂತಾಗುತ್ತದೆ. ಹೇಗೋ ಒತ್ತಡ ನಿವಾರಣೆಯಾದಂತಾಗಿ ನಮ್ಮ ಅರಿವಿಗೇ ಬಾರದಂತೆ ನಮ್ಮೊಳಗಿನೊಳಗೆ ಹುದುಗಿದ್ದ ಆಳ ಆಳದಿಂದ ಮೇಲೆದ್ದ ನಮ್ಮದೇ ಒಳ್ಳೆಯತನ ಮೆಲ್ಲನೆ ಹೊರಳಿ ಮೈಕೊಡವಿ ಅಂಜಲಿಬದ್ಧನಾಗಿ ಎದುರು ನಿಂತ ಸಾತ್ವಿಕ ಸಂತನಿಗೆ ಶರಣಾಗುತ್ತದೆ. ಕವನದ ಶೀರ್ಷಿಕೆ ನೆನಪುಗಳು. ಹರಿವ ನದಿಗೆ ಅಣೆಕಟ್ಟನ್ನು ಅಡ್ಡಕಟ್ಟಿದಾಗ ಹಿನ್ನೀರು ಒತ್ತಡದಿಂದ ಹಿಮ್ಮುಖವಾಗಿ ನುಗ್ಗುವಂತೆ ಬದುಕು ಮುಂದಿನ ದಾರಿ ಕಾಣದೆ ತಟಸ್ಥವಾದಾಗ ಹಿಂದೋಡುವ ಮನಸ್ಸು ಹಿಂಡು ಹಿಂಡು ನೆನಪುಗಳನ್ನು ಬಾಚಿಕೊಂಡು ತನ್ನದಾಗಿಸಿಕೊಳ್ಳುವ ತವಕದಲ್ಲಿರುತ್ತದೆ. ನಮ್ಮ ನೆನಪುಗಳ ವ್ಯಾಪ್ತಿ ಎಷ್ಟೆಷ್ಟೋ ಗತಜನ್ಮದ ಸ್ಮೃತಿಗಳ ಹಂದರವಾದರೂ ಅರಿವಿಲ್ಲದೆ ಇಷ್ಟೇ ಬದುಕೆಂಬಂತೆ ಇಲ್ಲಿಗೆ ಅಂಟಿರುವ ನಮಗೆ ಪೂರ್ವಸ್ಮರಣೆಯದೇ ಅಭಾವವಾಗಿದೆ. ನನ್ನದೆನ್ನುವುದೇ ಅಪೂರ್ಣ, ಎಲ್ಲವೂ ಸಂಪೂರ್ಣನಾದ ನಿನ್ನದೇ ಎಂದು ಸಮರ್ಪಣೆಗೊಂಡಾಗ ಮಾತ್ರ ಆ ದಿವ್ಯಶಕ್ತಿ ಪೂರ್ವಪರಗಳನ್ನೆಲ್ಲ ಪಾರದರ್ಶಕಗೊಳಿಸಿ ಪಾರುಗಾಣಿಸುವ ಎಂಬ ಆಶಯದ ಕವನ ನೆನಪುಗಳು. ಅನುದಿನವೂ ಗೀಳಾಗಿದೆ ಇತ್ತೀಚೆಗೆ ನೆನಪುಗಳ ನೋಡುವುದೇ. 1, 2, 5, 10 ವರ್ಷಗಳ ಹಿಂತೂರಿಕೆ ಮುದ್ರಿತವಾಗಿದ್ದರಷ್ಟೇ ಮುಖಪುಸ್ತಕದ ಮರುತೋರಿಕೆ. ಅಣೆಕಟ್ಟು ಅಡ್ಡಗಟ್ಟಿದ ಹಿನ್ನೀರಿನ ಒತ್ತಡದಂತೆ ಹಿಂದೋಡುವ ಹಿಂಡು ಹಿಂಡು ನೆನಪುಗಳು ಹಿಂದೆ ಹಿಂದೆ ಸರಿದಂತೆ ಮಾಸಲು ಮಾಸಲು. ಮಧ್ಯವಯ, ಯೌವನ, ಬಾಲ್ಯ, ಶೈಶವ, ಮಾತೃಗರ್ಭ, ಮನೋಮಿತಿಗೆ ನಿಲುಕದ ಸಂದರ್ಭ. ಚಕ್ಕಲಿ ಚೂರನ್ನೂ ಹಾಕಲಾಗಲಿಲ್ಲ ಬಾಯಿಗೆ ಎಂದೇ ಪ್ರಾರಂಭಿಸುತ್ತಿದ್ದ ಅಮ್ಮ ಹಿರಿಮಕ್ಕಳ ದೀಪಾವಳಿ ಆರತಿಯ ಉಂಡೆ ಚಕ್ಕುಲಿ. ನೋವೇ ಕೊಡದಂತೆ ಹುಟ್ಟಿದ ನೀನು ಹಿಂದಿನ ಭರಪೂರ ನೋವುಗಳ ಹೋಲಿಕೆಯ ಸಾಪೇಕ್ಷ ಚಿಟ್ಟು ಬುರುಡೆ ಎನಿಸಿಕೊಂಡದ್ದೂ ಸಾರ್ಥಕ. ಅಂದು ಅಮ್ಮ, ಅಜ್ಜಿ, ಮುತ್ತಜ್ಜಿಯರ ಅನುಭವಗಳ ಆಂತರ್ಯ, ನೆನಪುಗಳ ವಂಶ ಪಾರಂಪರ್ಯ. ಈಗೆಲ್ಲ ಅತ್ತಿತ್ತ ಕತ್ತನೂ ಹೊರಳಿಸದಂತೆ ನೆಟ್ಟ ದೃಷ್ಟಿಗಷ್ಟೇ ದಕ್ಕುವ ಇಹಬಂದಿ ತಾಂತ್ರಿಕತೆ, ನೆನಪುಗಳದೂ ಯಾಂತ್ರಿಕತೆ. ಎಷ್ಟೆಷ್ಟೋ ಗತಜನ್ಮದ ಸ್ಮೃತಿಗಳ ಹಂದರವಾದರೂ ಅರಿವಿಲ್ಲದೆ ಇಷ್ಟೇ ಬದುಕೆಂಬಂತೆ ಇಲ್ಲಿಗೇ ಅಂಟಿ ಹೊರಳುವ ಹುಳುವಾಗಿಹ ಈ ಜೀವ ಪೂರ್ವಸ್ಮರಣೆಯ ಅಭಾವ. ನನ್ನದೆಂಬುದೇ ಅಪೂರ್ಣ, ಎಲ್ಲವೂ ನಿನ್ನದೇ ಸಂಪೂರ್ಣ ಎಂದು ಸಮರ್ಪಣೆಗೊಂಡಾಗ ಪೂರ್ವ ಪರಗಳ ಪಾರದರ್ಶಕಗೊಳಿಸಿ ಪಾರುಗಾಣಿಸುವ ಗಾರುಡಿಗ. ಪೂರ್ವ ಪರಗಳ ಪಾರದರ್ಶಕಗೊಳಿಸಿ ಪಾರುಗಾಣಿಸುವ ಗಾರುಡಿಗ. ಕವನದ ಶೀರ್ಷಿಕೆ ಬಿಂಬ. ಕೆಲವೊಮ್ಮೆ ನಮ್ಮ ಕಲ್ಪನೆಯ ವ್ಯಕ್ತಿಚಿತ್ರಣಕ್ಕೂ ವಾಸ್ತವತೆಗೂ ಅಗಾಧ ಅಂತರವಿರುತ್ತದೆ. ಚಿರ ಯೌವನದಿಂದ ನಲಿವ ಮನಸ್ಸಿನೊಂದಿಗೆ ದರ್ಪಣದೆದುರು ನಿಂತಾಗ ಅದು ಕಾಲಾನುಕ್ರಮದಲ್ಲಿ ಬಲಿತು ಮಾಗಿದ ದೇಹವನ್ನು ಬಿಂಬಿಸಿ ಪ್ರಸ್ತುತತೆಗೆ ಎಳೆದು ತರುತ್ತದೆ. ಈ ಗೊಂದಲವೇ ಬೇಡ, ಮನಸ್ಸನ್ನು ಮಾಗಿಸಿ ಅಂತಶ್ಚಕ್ಷುಗಳಿಗೆ ಅರಿವ ನೀಡೆಂದು ಬೇಡುವ ಸದಾಶಯದ ಕವಿತೆ ಬಿಂಬ. ಒಮ್ಮೊಮ್ಮೆ ನಗೆಬುಗ್ಗೆಯಾಗಿ ನಲಿಯುತ್ತಾ, ಸಂಭ್ರಮದಲ್ಲಿ ಕುಣಿದು ಕುಪ್ಪಳಿಸುತ್ತಾ, ಆನಂದದ ಆಲಾಪನೆಯಲ್ಲಿ ಮೈಮರೆತಾಗ ದುತ್ತನೆ ಎದುರಾಗುವ ದರ್ಪಣ ವಾಸ್ತವಕ್ಕೆಳೆದು ನಿಲ್ಲಿಸುತ್ತದೆ. ಮುಗ್ಧ ಮೊಗದ ಮುದ್ದು ಕೆನ್ನೆಗಳ ಅಡ್ಡಾದಿಡ್ಡಿ ಕೊರೆದ ಅನುಭವ ರೇಖೆಗಳು, ಕನಸುತ್ತಿದ್ದ ಕಂಗಳ ಹೊಳಪ ಮಾಸಿಸಿದ ಮಾಗಿದ ಮನಸ್ಸು, ಬೇರೆಯದೇ ಬಿಂಬ ಕಂಡಂತೆ ಬೆದರುತ್ತದೆ ಜೀವ. ಮತ್ತೊಮ್ಮೆ ಸೌಂದರ್ಯವೇ ತಾನೆಂಬಂತೆ, ತನ್ನಿಂದಲೇ ಬದುಕೆಂಬಂತೆ ಅಮಿತೋತ್ಸಾಹದ ಅತುಲ ಪರಾಕ್ರಮದಿಂದ ಅಟ್ಟಹಾಸಗೈಯುತ್ತಾ ಅಡ್ಡವಾಗುವ ಕನ್ನಡಿ ಅಡಿಗಡಿಗೂ ಆಸರೆ ಬೇಡುತ್ತಿರುವ ಜೀವವ ಎದುರಾಗಿಸಿ ಬಿಡುತ್ತದೆ. ಬೆಚ್ಚಿದ ಜೀವ ಪ್ರಸ್ತುತತೆಯ ಮರೆಮಾಡಲಾರದೆ ಪಾಡಿಗೀಡಾಗುತ್ತದೆ. ದೇಹವನ್ನಷ್ಟೇ ಏಕೆ ಪ್ರತಿಫಲಿಸುವೆ ಧೂರ್ತ ದರ್ಪಣವೇ? ಸಾಧ್ಯವಾದರೆ ಬಗೆದು ತೋರಿಸು ಮನದ ಮಹತ್ವಾಕಾಂಕ್ಷೆಗಳ, ಆತ್ಮನೊಳಗಿನ ಅಮಿತ ಶಕ್ತಿಯ ಎಂದೊರಳಿದರೆ ಅಂದೆಲ್ಲ ನನ್ನೇ ನಂಬಿದ್ದೆಯಲ್ಲ, ಇಂದೇಕೆ ಈ ದೋಷಾರೋಪವೆಂದು ಸವಾಲೆಸೆಯುತ್ತಿದೆ. ಬಾಹ್ಯ ದರ್ಪಣದ ಅನೂಹ್ಯ ದಾಳಿಗೆ ಸೋತೆ ಪ್ರಭುವೇ, ಅಂತಶ್ಚಕ್ಷುಗಳಿಗೊಮ್ಮೆ ಅರಿವ ನೀಡಿ ಸೆಳೆದುಕೊಳ್ಳೆನ್ನ ನಿನ್ನ ಮೋಡಿಗೆ. ಅಂತಶ್ಚಕ್ಷುಗಳಿಗೆ ಅರಿವ ನೀಡಿ ಸೆಳೆದುಕೊಳ್ಳೆನ್ನ ನಿನ್ನ ಮೋಡಿಗೆ.
ಕವನದ ಶೀರ್ಷಿಕೆ ಪ್ರೀತಿ ಪರಂಜ್ಯೋತಿ. ಪ್ರತಿಫಲಾಪೇಕ್ಷೆ ಇಲ್ಲದ ಪ್ರೀತಿಗಾಗಿ ಕಾಯುವುದು ಏತಕ್ಕಾಗಿ ಎನ್ನುವುದಕ್ಕೆ ನಮ್ಮ ಪೂರ್ವಿಕರನೇಕರ ಪುತ್ರ ಸಂತಾನಾಪೇಕ್ಷೆಯ ಪ್ರೀತಿ, ಈಗಿನ ಕುಟುಂಬಗಳಲ್ಲಿ ಮಕ್ಕಳ ಮೇಲೆ ಅತಿಯಾದ ನಿರೀಕ್ಷೆಯನ್ನು ಹೇರಿ ಪ್ರೀತಿ ಎಂದುಕೊಳ್ಳುವುದು, ಮುಂದಿನ ಪೀಳಿಗೆಗಳಲ್ಲಿಯೂ ಹೇಗೋ ಎಂದುಕೊಳ್ಳುವ ಬದಲು ನಮ್ಮೊಳಗಿನ ಉಸಿರಾಗಿ ನಮ್ಮನ್ನು ಮುನ್ನಡೆಸುತ್ತಿರುವ ಅಂತರಾತ್ಮವನ್ನೇ ಪ್ರೀತಿಸಿದರೆ ಒಳಿತಲ್ಲವೇ ಎಂಬ ಆಲೋಚನೆಯ ಕವನ ಪ್ರೀತಿ ಪರಂಜ್ಯೋತಿ. ಪ್ರತೀಕ್ಷಿಸುವುದೇಕೋ ಪ್ರತಿ ಹೆಜ್ಜೆಗೂ ಪ್ರತಿಫಲಾಪೇಕ್ಷೆಯಿಲ್ಲದ ಪ್ರೀತಿಗಾಗಿ. ನಮ್ಮ ಪೂರ್ವಿಕರನೇಕರ ಪುತ್ರ ಸಂತಾನಾಪೇಕ್ಷೆಯು ಪಡೆಯಲಾಗಿತ್ತಲ್ಲವೇ ಸದ್ಗತಿಯ. ಏಳು ಬೀಳಿಲ್ಲದ ಸಮಸ್ಥಿತಿಯ ಬಯಲ ಬಿಡುಬೀಸಾದ ಹೊಳೆಯಾಗಿ ಹರಿದಿತ್ತೇನೋ ಪ್ರೀತಿ ಹದಮೀರದಂತೆ. ಪ್ರಸ್ತುತ ಆದರ್ಶವೆಂಬಂತೆ ಪ್ರದರ್ಶಿತ ಕುಟುಂಬಗಳಲ್ಲಿಯೂ ಪಡೆವ ಕೂಸುಗಳ ಮೇಲೆ ಹೇರಲ್ಪಡುವ ಹೊರೆ ನಿರೀಕ್ಷೆಗಳು ಧುಮುಧುಮು ಧುಮ್ಮಿಕ್ಕುವ ಕಣ್ಮನ ಸೆಳೆವ ಜಲಪಾತ, ಪ್ರೀತಿಯ ಅಣು ಅಣುವೂ ಪ್ರಶಸ್ತಿಯವಲಂಬಿತ. ಮುಂದಿನ ಪೀಳಿಗೆಯ ಪರಿಪಾಟಲೇನೋ ಪ್ರಲೋಭನೆಯೇನೋ ಎಂಬ ಪ್ರಲಾಪತರವೇ ಪ್ರಸಕ್ತ ಪ್ರಬುದ್ಧಹೀನತೆಗೆ. ಪ್ರೀತಿಸಲಾರೆವೇಕೆ ನಮ್ಮೊಳಗಿನೊಳಗಿನ ಉಸಿರಾಗಿ ಮುನ್ನಡೆಸುತಿಹ ನಮ್ಮೀ ಬದುಕ ಮಾರ್ಗದರ್ಶಕ ಶಕ್ತಿಯ ಆಂತರ್ಯವ ಬೆಚ್ಚಗಿರಿಸಿರುವ ಆತ್ಮಪರಂಜ್ಯೋತಿಯ. ಶೀರ್ಷಿಕೆ ಅಂತರ್ಗತ. ಹೊರಗೆ ಎಲ್ಲೋ ವಾಸನೆ ಇದೆಯೆಂದು ಅದು ಮನೆಯೊಳಗೆ ಪ್ರವೇಶಿಸದಂತೆ ನಡೆಸಿದ ಪ್ರಯತ್ನವೆಲ್ಲ ಅಸಫಲವಾಗಿ ಕಡೆಗೆ ಆ ವಾಸನೆಯ ಮೂಲ ಒಳಗೇ ಇದೆ ಎಂದರಿವಾಗುತ್ತದೆ. ಈ ದೇಹವು ವಿಷಯವಾಸನೆಯಿಂದ ಕೂಡಿದೆ, ಅದನ್ನು ನಿರ್ಮೂಲಗೊಳಿಸಿ ನಿರ್ಮಲವಾಗಿಸು ಎಂಬ ಆಶಯದ ಕವನ ಅಂತರ್ಗತ. ಬಾಗಿಲು ತೆರೆದ ಕ್ಷಣವೇ ಗಬ್ಬೆಂದು ರಾಚುವ ವಾಸನೆ ನಾಸಿಕ ಮೂಲವನ್ನೇ ನಡುಗಿಸುವಂಥ ಅಸಹ್ಯದ ಪರಮಾವಧಿಯ ರಚನೆ. ಇದರ ಆಕರ ಯಾವುದೋ ಕಾರಣವೇನೋ ತಿಳಿಯಲೂ ಆಸ್ಪದ ಕೊಡದಂತೆ ಒಳಸೆಳೆದು ಕದಮುಚ್ಚಿ ಕಿಟಕಿ ಬಾಗಿಲುಗಳನ್ನೆಲ್ಲ ಭದ್ರಗೊಳಿಸಿ ಒಂದೊಂದು ರಂಧ್ರಕ್ಕೂ ಹೊರಗಾಳಿಯೂ ಒಳಸೇರದಂತೆ ವಸ್ತ್ರ ತುರುಕಿ, ಆದರೂ ಏನೋ ಅಸ್ವಸ್ಥತೆ, ಹೇಗೋ ಎಲ್ಲಿಂದಲೋ ನುಗ್ಗಿ ಒಳ ಒಳಗನ್ನೇ ಪ್ರವೇಶಿಸುತ್ತಿರುವ ದುರ್ನಾತ. ಅಲಕ್ಷಿಸಲು ಪ್ರಯತ್ನಿಸಿದಷ್ಟು ಆಳಕ್ಕಿಳಿಯುವ ವಾಸನಾಕಣ ಆಂತರ್ಯವನ್ನೇ ವಿಷವಾಗಿಸುವ ವ್ರಣ, ಉಸಿರನ್ನೇ ಕಟ್ಟಿಸುವಂಥ ಸಾಪೇಕ್ಷ ಸಾಂದ್ರ ಸ್ಥಿತಿ, ತಿದಿಯೊತ್ತಿದಂಥ ಏದುಸಿರ ನಿಲ್ಲದುಬ್ಬಸ, ವಿಲವಿಲನೆ ಒದ್ದಾಡುವ ಜೀವವ ಅವಜ್ಞೆಗೊಳಿಸಲಾಗದೆ ಒಳಗಿನ್ನು ತಾಳಲಾರೆನೆಂದು ಹೊರನುಗ್ಗಿದಾಗ ಏನಾಶ್ಚರ್ಯ, ವಾಸನಾ ಮೂಲ ಹೊರಗೆಲ್ಲೂ ಅಸ್ತಿತ್ವದಲ್ಲಿಲ್ಲದೆ ಒಳಗಿನೊಳಗನ್ನೇ ಒಳಗೊಂಡಿದೆಯಲ್ಲ, ತನುವಿನೊಳಗೆ ಹುದುಗಿ ತಲ್ಲಣಿಸುತ್ತಿಹುದಲ್ಲ.
ದೇಹಕ್ಕಂಟಿದ ಈ ಜೀವಕ್ಕೆ ದೇಹಭಾವವೇ ಸರ್ವಸ್ವವೆನಿಸುತ್ತಿದೆ. ನಿರ್ಮೂಲಗೊಳಿಸಿ ವಾಸನಾ ಪೀಡನೆಯ ನಿರ್ಮಲವಾಗಿಸೆನ್ನ ಅಂತಸ್ಥ ಪ್ರಭುವೇ. ನಿರ್ಮೂಲಗೊಳಿಸಿ ವಾಸನಾ ಪೀಡನೆಯ ನಿರ್ಮಲವಾಗಿಸೆನ್ನ ಅಂತಸ್ಥ ಪ್ರಭುವೇ. ಕವನದ ಶೀರ್ಷಿಕೆ ಶರಣಾಗತಿ. ಸುತ್ತೆಲ್ಲ ಗಮನಿಸಿದರೆ ನಾವು ಕಾಣಬಹುದಾದ ಬೆಳಕಿಗಿಂತ ಕಾಣಲಾಗದುದೇ ಹೆಚ್ಚು. ಕೇಳುವ ಮಿತಿಯ ಶಬ್ದಕ್ಕಿಂತ ಕೇಳಲಾಗದುದೇ ಅಧಿಕ. ವಸ್ತುವಿನ ಗಾತ್ರ ವಿನ್ಯಾಸದಲ್ಲಿಯೂ ಹೀಗೇ ಇದೆ. ನಮ್ಮ ಈ ಜೀವನವು ಪೂರ್ವಜನ್ಮಗಳ ಫಲವಾಗಿದೆ ಹಾಗೂ ಮುಂದಿನದರ ನಿರ್ಧಾರವು ಈ ಮೂಲಕವೇ ಆಗುವುದೆನ್ನುವರು. ಆದ್ದರಿಂದ ಇಲ್ಲಿಂದ ತಪ್ಪಿಸಿಕೊಳ್ಳುವುದಂತೂ ಸಾಧ್ಯವಿಲ್ಲ. ಭಗವಂತನಿಗೆ ಶರಣಾಗುವುದೇ ಗತಿ ಎಂದು ಬಿಂಬಿಸುವ ಕವನ ಶರಣಾಗತಿ. ಗೋಚರ ಬೆಳಕಿನ ಅಕ್ಕಪಕ್ಕ ರಕ್ತಾತೀತ ನೇರಳಾತೀತ, ಕಾಣುವುದಕ್ಕಿಂತ ಕಾಣದುದೇ ಅಧಿಕ. ಶ್ರಾವ್ಯ ಶಬ್ದದ ಅತ್ತಿತ್ತ ಅವಧ್ವನಿ ಶ್ರವಣಾತೀತಗಳ ಸಾಂಗತ್ಯ, ಕೇಳಿಸುವ ಕಿರುವ್ಯಾಪ್ತಿಗಿಂತ ಕೇಳದುದರದೆ ಬಾಹುಳ್ಯ. ವಸ್ತುವಿನ್ಯಾಸದಲ್ಲೂ ಸೂಕ್ಷ್ಮಾತಿ ಸೂಕ್ಷ್ಮ ಊಹಾತೀತ ಸ್ಥೂಲ, ಅಗಾಧತೆಯ ನಡುವಿನ ಅಣುಗಾತ್ರವೀ ಕಾಯ. ಇಹದ ಈ ಕಿರುಜೀವಿತ ಪೂರ್ವಜನ್ಮಗಳ ಫಲಿತ, ಪರಹುಟ್ಟುಗಳ ನಿರ್ಧಾರಿತ, ಪೂರ್ವ ಪರವರಿಯದ ಅನೂಹ್ಯ ಕಲ್ಪನಾತೀತ. ಹಾಸುಹೊಕ್ಕಾಗಿರುವ ಈ ಬದುಕ ಜಾಲದಲ್ಲಿ ತಪ್ಪಿಸಿಕೊಂಡು ಓಡುವುದೆಲ್ಲಿಗೆ? ಪರಾತ್ಪರನ ದೃಷ್ಟಿಗೆ ಸಿಲುಕದಂತೆ ಒಪ್ಪಿಕೊಂಡರಷ್ಟೇ ಸಾಕು ಶರಣಾಗತ ರಕ್ಷಕನಿಗೆ. ಕವನದ ಶೀರ್ಷಿಕೆ ಓಡಿ ಓಡಿ ದಣಿದ ಗಾಡಿ. ನಾವು ನಮ್ಮ ದೇಹವೆಂಬ ಈ ಗಾಡಿಯನ್ನು ಹೊತ್ತು ಹೊರಡುವುದೇ ನಮ್ಮ ಬದುಕಿನ ಪ್ರಾರಂಭ. ವೇಗವಾಗಿ ಹೊರಡುವ ಈ ಗಾಡಿ ಎಲ್ಲ ಅಡೆತಡೆಗಳನ್ನೂ ಮೀರಿ ಅಡ್ಡಾದಿಡ್ಡಿಯಾಗಿ ಚಲಿಸಿದರೂ ಯಾವುದೇ ಅಪಘಾತವಾಗದೆ ಮುಂದೆ ಸಾಗುತ್ತಿದ್ದೇವೆಂದರೆ ಅದು ನಮ್ಮದೇ ಸಾಮರ್ಥ್ಯ ಎಂದೇ ಭಾವಿಸುತ್ತೇವಾದರೂ ನಮ್ಮ ಮೇಲಿರುವ ಭಗವಂತನ ಕೃಪೆ ಎನ್ನುವುದನ್ನು ನಾವು ಅರಿಯುವುದಿಲ್ಲ. ಆದರೆ ವೃದ್ಧಾಪ್ಯವನ್ನು ತಲುಪುವಷ್ಟರಲ್ಲಿ ಈ ನಮ್ಮ ಗಾಡಿ ಅನೇಕ ರೋಗ ರುಜಿನಗಳಿಗೊಳಗಾಗಿ ಮತ್ತೆ ಮೊದಲಿನಂತಾಗಬೇಕೆಂದು ಹಂಬಲಿಸುತ್ತೇವೆ. ಆದರೆ ಪರಮಾತ್ಮನಿಗೆ ಗೊತ್ತಿರುತ್ತದೆ ಈ ಜೀವಕ್ಕೆ ಮುಂದೆ ಯಾವ ಹೊಸ ಗಾಡಿ ಜನ್ಮ ಎಂದರೆ ದೇಹ ಸಿದ್ಧವಾಗಿದೆ ಎನ್ನುವುದು ಎಂದು ಅರ್ಥೈಸುವ ಕವನ ಓಡಿ ಓಡಿ ದಣಿದ ಗಾಡಿ. ಹೊತ್ತು ಹೊರಟ ಗಾಡಿ ಹೊತ್ತೇರಿದಂತೆ ಏರು ವೇಗದೊಂದಿಗೆ ಕ್ರಮಿಸುತ್ತಾ ದಾರಿ ವೀರಾವೇಶದಿ ಸಾಗುತ್ತಿದೆ, ಮುನ್ನಡೆಸುತ್ತಿರುವಂತೆ ಮೋಡಿ.
ಉಬ್ಬು ತಗ್ಗುಗಳಲ್ಲಿ ತಬ್ಬಿಬ್ಬಾದರೂ ಸಾವರಿಸಿಕೊಳ್ಳುತ್ತಾ, ಅನಿರೀಕ್ಷಿತ ಹಂಪ್ಗಳನ್ನು ಜಂಪ್ ಮಾಡುತ್ತಾ, ಹದಮೀರಿದರೂ ಪದ ಕುಸಿಯದಂತಿರುವುದು ಸ್ವಸಾಮರ್ಥ್ಯವೋ ಕಾಯುವ ಕರುಣೆಯೋ ವಿವೇಚಿಸಲು ಆಸ್ಪದವೀಯದ ಬಾಹ್ಯಾಂತರಿಕ ಒತ್ತಡ. ಹೆಜ್ಜೆ ಹೆಜ್ಜೆಗೂ ತಾನೇ ಸರಿ ಎನ್ನುವುದೇ ದೃಢ. ಮುಂದೆ ಕ್ರಮಿಸಿದಂತೆ ಅತ್ತಿತ್ತ ಪಥಗಳನ್ನು ಆಕ್ರಮಿಸುತ್ತಾ ಯದ್ವಾ ತದ್ವಾ ನುಗ್ಗುತ್ತಿದ್ದರೂ ಗುದ್ದಿಲ್ಲ ಬೇರೆ ಗಾಡಿಗಳು, ಬಿದ್ದಿಲ್ಲ ಆಯತಪ್ಪಿ, ಹೇಗೋ ಮುನ್ನುಗ್ಗಿಯೇ ಬಿಟ್ಟಿದೆ ಗಮ್ಯದತ್ತ. ಮತ್ತದೇ ಪರಮಾಶ್ಚರ್ಯ. ಪ್ರಚಂಡ ಆತ್ಮಬಲವೋ ಪರಮಾತ್ಮನ ಅಮಿತ ಕೃಪೆಯೋ ಗುಣಿಸಲು ಗಮನವೀಯದ ಗತ್ತು ಗೈರತ್ತು. ಅಂತೂ ತಲುಪಿಯೇ ಬಿಟ್ಟಿತು ಅಂತ್ಯಬಿಂದು. ಹೇಗೋ ಹೇಗೋ ಎಳೆದಾಡಿದ ಗಾಡಿಯೀಗ ಮಲ್ಟಿಪಲ್ ಝಕಂ. ಊರೂರು ಸುತ್ತುತ್ತಿದ್ದುದೀಗ ಊರುಗೋಲು ಬಯಸುತ್ತಿದೆ ಮೇಲೇಳಲು. ಮುಗಿಯದ ಆಕ್ರಂದನದಿ ಮತ್ತೆ ಮತ್ತದೇ ಗೊಣಗು. ಇಲ್ಲಿಯವರೆಗೂ ಕರೆತಂದ ಶಕ್ತಿಯ ನೆನೆಯಲಲ್ಲದಿದ್ದರೂ ಉಸಿರುಸಿರಿಗೂ ಜಪಿಸುತ್ತಿದೆ ಹಸಿರಾಗಿ ಸೆನ್ನ ಇರುವನೆಂದು. ಗೊತ್ತವಗೆ ಯಾವ ಹೊಸಗಾಡಿ ಸಿದ್ಧವಿದೆಯೆಂದು ಈ ಅಡಾವುಡಿಗೆ. ಗೊತ್ತವಗೆ ಯಾವ ಹೊಸಗಾಡಿ ಸಿದ್ಧವಿದೆಯೆಂದು ಈ ಅಡಾವುಡಿಗೆ. ಕವನದ ಶೀರ್ಷಿಕೆ ಸಾತತ್ಯ, ಎಂದರೆ ಧಾರೆ ಅಥವಾ ನಿರಂತರತೆ. ಕವನವನ್ನು ಕಟ್ಟುವ ಸಂದರ್ಭದಲ್ಲಿ ಎಂದೋ ಥಟ್ಟನೆ ಹೊಳೆವ ಎಳೆಯೊಂದನ್ನು ಹಿಡಿದು ಅದಕ್ಕೆ ಬುದ್ಧಿಪೂರ್ವಕವಾಗಿ ಸಾಲುಗಳನ್ನು ಸೇರಿಸಿ ಕವನವಾಗಿಸುವುದು ಅತ್ಯಂತ ಪ್ರಚಲಿತದಲ್ಲಿರುವ ಒಂದು ಬಗೆ. ಆದರೆ ಒಮ್ಮೊಮ್ಮೆ ಕನಸಿನ ಆಳದಲ್ಲಿ ಮೂಡಿಬರುವ ಅದ್ಭುತ ಸಾಲುಗಳು ಎಚ್ಚರವಾದ ಕ್ಷಣವೇ ಮಾಯವಾಗಿ ಬಿಡುತ್ತವೆ. ಹೀಗಾಗದಂತೆ ಅಂತರಾತ್ಮನ ಸಂಪರ್ಕದಲ್ಲಿರುವಂತಾದರೆ ಆ ನಿರಂತರತೆ ನಮ್ಮದಾಗುತ್ತದೆ ಎನ್ನುವ ಆಶಯದ ಕವನ ಸಾತತ್ಯ. ಎಂದೋ ಥಟ್ಟನೆ ಹೊಳೆದೊಂದು ಎಳೆಯ ಬಿಡದಂತೆ ಹಿಡಿದು ಬಿಡಿ ಬಿಡಿ ಪದಗಳನ್ನೊಂದೊಂದನ್ನೇ ಪೋಣಿಸುತ್ತಾ ಅವಕಾಶ ಸಿಕ್ಕತ್ತ ಕೊಕ್ಕೆ ಹಾಕಿ ಮತ್ತಷ್ಟು ಹೆಕ್ಕಿ ಹೆಣಗಿ ಹೇಗೋ ಕವನ ಕಟ್ಟಿ ಮುಖಹೊತ್ತಿಗೆಗೆ ಹಾಕಿದಂತಲ್ಲ. ಸುಷುಪ್ತ ಸ್ವಪ್ನಾವಸ್ಥೆಯ ಸುಮಧುರ ಆಳದಲ್ಲೆಲ್ಲಿಂದಲೋ ಸುಲಲಿತವಾಗಿ ಸುಳಿದು ಬರುತ್ತಿಹ ಸಾಲು ಸಾಲುಗಳ ಮೆರವಣಿಗೆಯಲ್ಲಿ ಸುಗಂಧಭರಿತ ಸುಮಗಳ ಆಯ್ದು ಸುಮನೋಹರ ಮಾಲಿಕೆಯ ಸಿದ್ಧಗೊಳಿಸಿದಂತೆ ಎನ್ನೋಣವೆಂದರೆ, ಎಚ್ಚರವಾದಾಕ್ಷಣವೇ ಎಟಕದಂತೆ ಅರಿವಿಗೆ ಎತ್ತಲೋ ಅಡಗಿ ಆಟವಾಡಿಸಿ ಅಲ್ಲೇ ಮಾಯವಾಗುವ ಭಾವಗಳೇ ಬುದ್ಧಿಗೆ ಶ್ರಮವಿಲ್ಲದಂತೆ ಸಿದ್ಧಿಸುವ ಪದಸಮೂಹವ ಬಾಚಿ ತಬ್ಬಿದರೂ ಬರಿದಾಗುವ ಕ್ಷಣ ಬೊಗಸೆ ತುಂಬಿದ ನೀರು ಸೋರಿ ಸುರಿದಂತೆ, ಬೊಗಸೆ ತುಂಬಿದ ನೀರು ಸೋರಿ ಸುರಿದಂತೆ, ಹಿಡಿಯೊಳಗಿನ ಮರಳು ನುಣುಚಿದಂತೆ. ಎಂದಾದರೊಮ್ಮೆ ಎಟುಕುವುದೇ ಆ ದಿವ್ಯ ಸಾನ್ನಿಧ್ಯ, ಆಂತರ್ಯದ ಅರಿವಲೊಂದಾಗುವ ಅನನ್ಯ ಸಾತತ್ಯ. ಎಂದಾದರೊಮ್ಮೆ ಎಟಕುವುದೇ ಆ ದಿವ್ಯ ಸಾನ್ನಿಧ್ಯ, ಆಂತರ್ಯದ ಅರಿವಲೊಂದಾಗುವ ಅನನ್ಯ ಸಾತತ್ಯ.
ಇದುವರೆಗೂ ಹಾಸನದ ಪ್ರಭಾಮಣಿ ನಾಗರಾಜ್ ಅವರಿಂದ ಸ್ವರಚಿತ ಕವನಗಳ ವಾಚನವನ್ನ ಕೇಳಿದಿರಿ. ಈಗ ಆರ್ ಉಮಾದೇವಿಯವರ ಸ್ವರದಲ್ಲಿ ದೊಡ್ಡರಂಗೇಗೌಡ ಅವರು ರಚಿಸಿರುವ ಒಂದು ಭಾವಗೀತೆಯನ್ನ ಕೇಳುತ್ತಾ ಇಂದಿನ ವನಿತಾ ವಿಹಾರ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ. ಎಲ್ಲರಿಗೂ ನಮಸ್ಕಾರ.